ಹಿಮಾಲಯದ ಕಾಡುಗಳಲ್ಲಿ ಆಗಾಗ್ಗೆ ಕಾಡ್ಗಿಚ್ಚು ಹಬ್ಬಿ ಸಾವಿರಾರು ಎಕರೆ ಕಾಡು ನಾಶವಾಗುವುದು ನಡೆಯುತ್ತಲೇ ಇರುತ್ತದೆ. ಇದಕ್ಕೆ ಪ್ರಮುಖ ಕಾರಣ ಹಿಮಾಲಯದ ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುವ ಪೈನ್ ಮರಗಳ ಒಣಗಿದ ಎಲೆಗಳು. ಇವು ಅತಿ ವೇಗವಾಗಿ ಕಾಡ್ಗಿಚ್ಚು ಹಬ್ಬುವಂತೆ ಮಾಡುತ್ತವೆ. ಇದರ ಜೊತೆಗೆ ಪೈನ್ ಮರದ ಒಣ ಎಲೆಗಳು ತಮ್ಮ antimicrobial ಗುಣಲಕ್ಷಣಗಳಿಂದಾಗಿ ಕಾಡಿನ ನೆಲದ ಮೇಲೆ ಯಾವುದೇ ಇತರ ಸಸ್ಯವರ್ಗದ ಬೆಳವಣಿಗೆಯನ್ನು ತಡೆಯುತ್ತವೆ. ಈ ನಿಟ್ಟಿನಲ್ಲಿ HIMALAYAN PINE CO ಎಂಬ ಕಂಪನಿಯು ಗಮನಾರ್ಹ ಕೆಲಸವೊಂದನ್ನು ಮಾಡುತ್ತಿದೆ. ಈ ಕಂಪನಿಯು ವ್ಯಾಪಕವಾದ ಕಾಡ್ಗಿಚ್ಚುಗಳಿಗೆ ಗುರಿಯಾಗುವ ಹಿಮಾಲಯದ ಕೆಳಗಿನ ಶ್ರೇಣಿಗಳನ್ನು ಸಂರಕ್ಷಿಸಲು ಬದ್ಧವಾಗಿದೆ. ಕಾಡ್ಗಿಚ್ಚುಗಳ ಅಪಾಯವನ್ನು ತಗ್ಗಿಸಲು ಈ ಅರಣ್ಯ ಪ್ರದೇಶಗಳಿಂದ ಪೈನ್ ಒಣ ಎಲೆಗಳನ್ನು ಹೆಕ್ಕಿ ಆರಿಸುವ ನಿರ್ಣಾಯಕ ಕಾರ್ಯವನ್ನು ಇದು ಮಾಡುತ್ತಿದೆ. ಇದಲ್ಲದೆ HIMALAYAN PINE CO ಈ ಎಲೆಗಳನ್ನು ನವೀನ ಮತ್ತು ಪರಿಸರ ಸ್ನೇಹಿ Tableware ಮತ್ತು ಇತರ ಉಪಯುಕ್ತ ಉತ್ಪನ್ನಗಳಾಗಿ ಪರಿವರ್ತಿಸುತ್ತದೆ. ಕಂಪನಿಯ ಉತ್ಪನ್ನಗಳ ಒಂದು ನೋಟವನ್ನು ನೀಡಲು ಈ ಎಲ್ಲ ಸಮರ್ಥನೀಯ ಟೇಬಲ್ವೇರ್ಗಳ ಪ್ರದರ್ಶನವನ್ನು ಸಹ ಇತ್ತೀಚೆಗೆ ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ HIMALAYAN PINE CO ಸಂಸ್ಥಾಪಕ ಅಭಿನವ್ ತಲ್ವಾರ್, ನಾನು ಬೆಂಕಿಗೆ ಕಾರಣವಾಗುವ ಪೈನ್ ಎಲೆಗಳನ್ನೇ ಬಳಸಿ ಕಾಡಿನ ಬೆಂಕಿಯನ್ನು ತಗ್ಗಿಸುವ ವಿಧಾನಗಳನ್ನು ಹರಡಲು ಇಲ್ಲಿದ್ದೇನೆ ಮತ್ತು ಅವುಗಳನ್ನು ಸುಡುವುದನ್ನು ಬಿಟ್ಟು ಬೇರೆ ಏನಾದರೂ ಮಾಡುತ್ತೇನೆ ಎಂದು ಹೇಳಿದರು. ಗಮನಾರ್ಹವಾಗಿ ದೆಹಲಿ ಮೂಲದ ಈ ಸ್ಟಾರ್ಟ್ಅಪ್ ತಂತ್ರಜ್ಞಾನವು ಬಯೋಡಿಗ್ರೇಡೇಬಲ್ ಫೇಸ್ ಶೀಲ್ಡ್ಗಳು, ಚಮಚಗಳು, ಮಗ್ಗಳು, ಪ್ಲೇಟ್ಗಳು, ಬೌಲ್ಗಳು ಮತ್ತು ಗ್ಲಾಸ್ಗಳವರೆಗೆ ಪೈನ್ ಎಲೆಗಳನ್ನು ನಂಬಲಸಾಧ್ಯವಾದ ರೀತಿಯಲ್ಲಿ ಅದ್ಭುತ ಉತ್ಪನ್ನಗಳಾಗಿ ಮರುಬಳಕೆ ಮಾಡುತ್ತಿದೆ. ಪೈನ್ ಎಲೆಗಳು ಪರಿಸರ ಸ್ನೇಹಿ, ಜೈವಿಕ ವಿಘಟನೀಯ ಮತ್ತು antimicrobial ಎಂಬ ಎಲ್ಲಾ ಗುಣಗಳನ್ನು ಹೊಂದಿದ್ದು Tableware ತಯಾರಿಸಲು ಅತ್ಯುತ್ತಮ ಆಯ್ಕೆಯಾಗಿವೆ. ಪರಿಸರವನ್ನು ರಕ್ಷಿಸುವುದು ಮಾತ್ರವಲ್ಲದೆ ಸಾಮಾನ್ಯ ಬಳಕೆಯ ವಸ್ತುಗಳಲ್ಲಿ ವ್ಯಾಪಕವಾದ ಪ್ಲಾಸ್ಟಿಕ್ ಬಳಕೆಯನ್ನು ತೊಡೆದು ಹಾಕುವುದು ಕೂಡ ಈ ಕಂಪನಿಯ ಉದ್ದೇಶವಾಗಿದೆ. ಕಾಡ್ಗಿಚ್ಚು ಮತ್ತು ನೈಸರ್ಗಿಕ ತ್ಯಾಜ್ಯ ನಿರ್ವಹಣೆಯನ್ನು ತಪ್ಪಿಸುವುದರ ಜೊತೆಗೆ ಕಚ್ಚಾ ವಸ್ತುಗಳನ್ನು ಸಂಗ್ರಹಿಸಲು ಸ್ಥಳೀಯ ಮಾರಾಟಗಾರರು ಮತ್ತು ಅರಣ್ಯ ನಿರ್ವಹಣಾ ಸಮಿತಿಗಳೊಂದಿಗೆ ಒಪ್ಪಂದ ಮಾಡಿಕೊಳ್ಳುವ ಮೂಲಕ ಈ ಕಂಪನಿಯು ಸ್ಥಳೀಯ ಸಮುದಾಯಗಳನ್ನು ಆರ್ಥಿಕವಾಗಿ ಸಬಲಗೊಳಿಸುತ್ತಿದೆ.